Akashvani. ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನಮೋ ಭವ್ಯ ಭಾರತಿ ದೇಶಭಕ್ತಿ ಗೀತೆಗಳನ್ನಾಧರಿಸಿದ ಕಾರ್ಯಕ್ರಮ. ಸಂಗೀತ ಸಂಯೋಜನೆ ಜಿ. ಪುಷ್ಪಲತಾ, ನಿರೂಪಣೆ ಮಧುಚೈತ್ರ, ನಿರ್ವಹಣೆ ಕೆಎಲ್ ರಾಜೇಶ್ವರಿ.
ಭವ್ಯ ಭಾರತದ ಪ್ರಜೆಗಳಾದ ನಾವು ನಮಗಾಗಿ ಮಡಿದ ಎಲ್ಲ ನಮ್ಮ ಪೂರ್ವಿಕರನ್ನು ನೆನಪಿಸಿಕೊಳ್ಳುವಂತಹ ಹಾಗೂ ಸ್ವತಂತ್ರ ಹೋರಾಟಗಾರರನ್ನು ಸ್ಮರಿಸಿಕೊಳ್ಳುವಂತಹ ಈ ದಿನ ಸ್ವಾತಂತ್ರ್ಯೋತ್ಸವದ ಸುದಿನ. ವೀರ ಧೀರರಾಳಿದ ಭವ್ಯ ಭಾರತ ನಮ್ಮದು. ಉತ್ತರದಲ್ಲಿ ಹಿಮಾಲಯ ನಮ್ಮನ್ನು ಕಾಯ್ದರೆ ದಕ್ಷಿಣದಲ್ಲಿ ಸಮುದ್ರವೇ ನಮಗೆ ಶ್ರೀರಕ್ಷೆ. ಈ ಮಣ್ಣಿನ ಕಣ ಕಣದಲ್ಲೂ ಚೈತನ್ಯದ ಚಿಲುಮೆ ಅಡಗಿದೆ. ಇಂದು ರಾಷ್ಟ್ರಭಕ್ತಿ ನಮ್ಮೆಲ್ಲರಲ್ಲಿ ಜಾಗೃತವಾಗಬೇಕಿದೆ. ದೇಶ ಪ್ರೇಮ ಮಾತೃಪ್ರೇಮದಂತೆ ಪಸರಿಸಬೇಕಿದೆ. ಭರತ ಮಾತೆಯ ಮಡಿಲಿನಲ್ಲಿ ಅಪಾರವಾದ ಖನಿಜ ಸಂಪತ್ತಿದೆ. ಅಂತಹ ತಾಯಿ ಭಾರತಿಯ ಪಾದ ಪದ್ಮಗಳನ್ನು ಪೂಜಿಸುತ್ತಾ ಭರತ ಮಾತೆಯ ಘನತೆಯನ್ನು ಎತ್ತಿ ಹಿಡಿಯೋಣ ಬನ್ನಿ. ಪ್ರೊಫೆಸರ್ ಕೆಎಸ್ ನಿಸಾರ್ ಅಹಮದ್ ಅವರ ರಚನೆಯ ಈ ಗೀತೆ ನಿಮಗಾಗಿ.
ಹಿರಿದು ತಾಯೇ ನಿನ್ನ ಘನತೆ ಹಿರಿದು, ಮುಗಿಸಲಾರದು ಅದನು ಮಾತಿನಲ್ಲಿ ಒರೆದು. ಹಿರಿದು ತಾಯೇ ನಿನ್ನ ಘನತೆ ಹಿರಿದು, ಮುಗಿಸಲಾರದು ಅದನು ಮಾತಿನಲ್ಲಿ ಒರೆದು. ಹಿರಿದು ತಾಯೇ ನಿನ್ನ ಘನತೆ ಹಿರಿದು.
ಸೀಮೆಗಿದೆ ಪಡುಗಡಲ ಚೆಲು ಸೆರಗು, ಕೆನ್ನೆಗೋ ಸಂಜೆ ಬಾನ ಕೆಂಪು ಬಣ್ಣ. ಮಲೆನಾಡ ಸೀಮೆಗಿದೆ ಪಡುಗಡಲ ಚೆಲು ಸೆರಗು, ಕೆನ್ನೆಗೋ ಸಂಜೆ ಬಾನ ಕೆಂಪು ಬಣ್ಣ. ನಿತ್ಯ ದೀಪೋತ್ಸವದ ರತ್ನದೊಡವೆಯ ಮೆರುಗು, ನಿತ್ಯ ದೀಪೋತ್ಸವದ ರತ್ನದೊಡವೆಯ ಮೆರುಗು, ನೀನು ಕೃಪೆ ತೋರಿದರೆ ಮಣ್ಣು ಚಿನ್ನ. ಹಿರಿದು ತಾಯೇ ನಿನ್ನ ಘನತೆ ಹಿರಿದು, ಮುಗಿಸಲಾರದು ಅದನು ಮಾತಿನಲ್ಲಿ ಒರೆದು. ಹಿರಿದು ತಾಯೇ ನಿನ್ನ ಘನತೆ ಹಿರಿದು. ನಿನ್ನ ಚಕ್ರೇಶ್ವರರು ಹಿಮಾಲಯದ ನೆಲದಲ್ಲಿ ಮೆರೆದ ಅಗಟಿಗೆ ನೆಟ್ಟ ಕಲ್ಗಳೇ ಸಾಕ್ಷಿ. ನಿನ್ನ ಚಕ್ರೇಶ್ವರರು ಹಿಮಾಲಯದ ನೆಲದಲ್ಲಿ ಮೆರೆದ ಅಗಟಿಗೆ ನೆಟ್ಟ ಕಲ್ಗಳೇ ಸಾಕ್ಷಿ. ಬಹುದೂರ ಬಂಗಾರ ನಿಳೆಯ ಸೇನರ ಸೇನೆ, ಬಹುದೂರ ಬಂಗಾರ ನಿಳೆಯ ಸೇನರ ಸೇನೆ, ನಿನ್ನದೇ ತಿಳಿಯಮ್ಮ ಮಂಗಳಾಂಗಿ. ಹಿರಿದು ತಾಯೇ ನಿನ್ನ ಘನತೆ ಹಿರಿದು, ಮುಗಿಸಲಾರದು ಅದನು ಮಾತಿನಲ್ಲಿ ಒರೆದು. ಹಿರಿದು ತಾಯೇ ನಿನ್ನ ಘನತೆ ಹಿರಿದು, ಮುಗಿಸಲಾರದು ಅದನು ಮಾತಿನಲ್ಲಿ ಒರೆದು.
ಬಹುಖನಿಜ ಸುಂದರಿಯ ಕನ್ನಡವ ಸುಂದರಿ ಸೌಂದರ್ಯ ಶಾಲಿನಿಯ ನಿನಗೆ ನಮೋ. ಬಹುಖನಿಜ ಸುಂದರಿಯ ಕನ್ನಡವ ಸುಂದರಿಯ ಸೌಂದರ್ಯ ಶಾಲಿನಿಯ ನಿನಗೆ ನಮೋ. ಮಹಿತೋ ಮಹೀಯಳೆ ಸನ್ಮನೋಭಾವಳೆ, ಮಹಿತೋ ಮಹೀಯಳೆ ಸನ್ಮನೋಭಾವಳೆ, ವಿಶ್ವತೋ ವಿಶಾಲಿನಿಯ ನಿನಗೆ ನಮೋ. ವಿಶ್ವತೋ ವಿಶಾಲಿನಿಯ ನಿನಗೆ ನಮೋ. ವಿಶ್ವತೋ ವಿಶಾಲಿನಿಯ ನಿನಗೆ ನಮೋ. ವಿಶ್ವತೋ ವಿಶಾಲಿನಿಯ ನಿನಗೆ ನಮೋ. ವಿಶ್ವತೋ ವಿಶಾಲಿನಿಯ ನಿನಗೆ ನಮೋ.
ನಮ್ಮ ಭರತ ಮಾತೆಯ ಘನತೆ ಎಷ್ಟು ಹಿರಿದಾದದ್ದು, ಎಷ್ಟು ವರ್ಣಿಸಿದರೂ ಸಾಲದು. ಆಯಾ ಪ್ರದೇಶ, ಆಯಾ ಧರ್ಮ, ಆಯಾ ಸಂಸ್ಕೃತಿಗಳಿಗೆ ಅನುಗುಣವಾಗಿ ನಮ್ಮ ದೇಶದಲ್ಲಿನ ವೇಷ ಭಾಷೆಗಳು ಭಿನ್ನ ಭಿನ್ನವಾಗಿದ್ದರೂ ಭಾರತವು ಒಂದೇ ಅಖಂಡ ರಾಷ್ಟ್ರ. ಯುಗ ಯುಗದಲ್ಲೂ ಮೆರೆದ ಭಾರತಾಂಬೆಯ ಹಿರಿಮೆಯನ್ನು VC ಐರ್ಸಂಗ್ ಅವರು ಗೀತೆಯಾಗಿ ವರ್ಣಿಸಿದ್ದಾರೆ.
ಭಾರತೀಯ ಜನತೆಯ ಶೃಂಗಾರದ ಸರಿಸಮವೆಲ್ಲಿದೆ ಈ ಜಗದಿ. ವೇಷಭೂಷ ಕೇಶಾಲಂಕಾರದ ಖ್ಯಾತಿಯು ಮೆರೆದಿದೆ ಯುಗ ಯುಗದಿ. ಭಾರತೀಯ ಜನತೆಯ ಶೃಂಗಾರದ ಸರಿಸಮವೆಲ್ಲಿದೆ ಈ ಜಗದಿ. ವೇಷಭೂಷ ಕೇಶಾಲಂಕಾರದ ಖ್ಯಾತಿಯು ಮೆರೆದಿದೆ ಯುಗ ಯುಗದಿ. ಭಾರತೀಯ ಜನತೆಯ ಶೃಂಗಾರದ ಸರಿಸಮವೆಲ್ಲಿದೆ ಈ ಜಗದಿ. ಎಂತಹ ಸುಂದರ ಕಲ್ಪನೆ ನಮ್ಮಿ ದೇವರ ಕೀರ್ತನೆ ಕಥೆಗಳಲ್ಲಿ. ಎಂತಹ ಸುಂದರ ಕಲ್ಪನೆ ನಮ್ಮಿ ದೇವರ ಕೀರ್ತನೆ ಕಥೆಗಳಲ್ಲಿ. ಎನಿತು ಮನೋಹರ ಶಿಲ್ಪದಿ ಸಡಗರ ದೇವತೆಗಳ ಆಕೃತಿಗಳಲ್ಲಿ. ಎನಿತು ಮನೋಹರ ಶಿಲ್ಪದಿ ಸಡಗರ ದೇವತೆಗಳ ಆಕೃತಿಗಳಲ್ಲಿ. ಭಾರತೀಯ ಜನತೆಯ ಶೃಂಗಾರದ ಸರಿಸಮವೆಲ್ಲಿದೆ ಈ ಜಗದಿ. ಹರಿಹರ ಬ್ರಹ್ಮ ಸರಸ್ವತಿ ಲಕ್ಷ್ಮಿ ಪಾರ್ವತಿಯರ ಸುಂದರ ಮೂರ್ತಿ. ಹರಿಹರ ಬ್ರಹ್ಮ ಸರಸ್ವತಿ ಲಕ್ಷ್ಮಿ ಪಾರ್ವತಿಯರ ಸುಂದರ ಮೂರ್ತಿ. ಬೇರೆಡೆ ಸಿಗದಿ ದೈವಿ ಸಂಸ್ಕೃತಿ ನೋಡಲು ಸುಂದರ ಈ ರೀತಿ. ಬೇರೆಡೆ ಸಿಗದಿ ದೈವಿ ಸಂಸ್ಕೃತಿ ನೋಡಲು ಸುಂದರ ಈ ರೀತಿ. ಭಾರತೀಯ ಜನತೆಯ ಶೃಂಗಾರದ ಸರಿಸಮವೆಲ್ಲಿದೆ ಈ ಜಗದಿ. ಶಿರದಲ್ಲಿ ಹೊನ್ನ ಕಿರೀಟವು ಹರಳಿನ ಉಂಗುರ ಬೆರಳಲಿ ಬಲು ಚಂದ. ಶಿರದಲ್ಲಿ ಹೊನ್ನ ಕಿರೀಟವು ಹರಳಿನ ಉಂಗುರ ಬೆರಳಲಿ ಬಲು ಕೊರಳಲಿ ಕೌಸ್ತುಭ ನಡುವಲಿ ಮೇಖಲೆ ದೃಶ್ಯವು ಕಂಗಳಿಗಾನಂದ. ಕೊರಳಲಿ ಕೌಸ್ತುಭ ನಡುವಲಿ ಮೇಖಲೆ ದೃಶ್ಯವು ಕಂಗಳಿಗಾನಂದ. ಭಾರತೀಯ ಜನತೆಯ ಶೃಂಗಾರದ ಸರಿಸಮವೆಲ್ಲಿದೆ ಈ ಜಗದಿ. ಆಭರಣಾಲಂಕೃತ ದೇವತೆಗಳ ದರ್ಶನ ಪಡೆದವರೇ ಧನ್ಯ. ಆಭರಣಾಲಂಕೃತ ದೇವತೆಗಳ ದರ್ಶನ ಪಡೆದವರೇ ಧನ್ಯ. ನಮ್ಮ ಪರಂಪರೆಯನ್ನು ಸರಿಗಟ್ಟುವ ದೇಶವಿಲ್ಲ ಜಗದಲ್ಲಿ ಅನ್ಯ. ನಮ್ಮ ಪರಂಪರೆಯನ್ನು ಸರಿಗಟ್ಟುವ ದೇಶವಿಲ್ಲ ಜಗದಲ್ಲಿ ಅನ್ಯ. ಭಾರತೀಯ ಜನತೆಯ ಶೃಂಗಾರದ ಸರಿಸಮವೆಲ್ಲಿದೆ ಈ ಜಗದಿ. ವೇಷಭೂಷ ಕೇಶಾಲಂಕಾರದ ಖ್ಯಾತಿಯು ಮೆರೆದಿದೆ ಯುಗ ಯುಗದಿ. ಭಾರತೀಯ ಜನತೆಯ ಶೃಂಗಾರದ ಸರಿಸಮವೆಲ್ಲಿದೆ ಈ ಜಗದಿ. ವೇಷಭೂಷ ಕೇಶಾಲಂಕಾರದ ಖ್ಯಾತಿಯು ಮೆರೆದಿದೆ ಯುಗ ಯುಗದಿ. ಭಾರತೀಯ ಜನತೆಯ ಶೃಂಗಾರದ ಸರಿಸಮವೆಲ್ಲಿದೆ ಈ ಜಗದಿ.
ಭರತ ಮಾತೆಗೆ ಶ್ರೀಮಂತ ಪಾರಂಪರಿಕ ಇತಿಹಾಸವಿದೆ. ಭಾರತದ ಭವ್ಯ ಕಲಾತ್ಮಕ ಸಾಂಸ್ಕೃತಿಕ ಕುರುಹುಗಳು ನಮ್ಮ ಸನಾತನ ಹೃದಯ ವೈಶಾಲ್ಯತೆಗೆ ಸಾಕ್ಷಿಯಾಗಿದೆ. ಭರತ ಭೂಮಿ ವೀರ ಧೀರ ಶೂರರ ತವರು. ಸ್ವತಂತ್ರ ಹೋರಾಟಗಾರರು ತನು ಮನ ಧನವನ್ನು ಅರ್ಪಿಸಿ ಹೋರಾಡಿದರು. ದೇಶದ ಬಗೆಗಿನ ಅವರ ಅಚಲವಾದ ನಂಬಿಕೆ, ಪ್ರೀತಿ, ವಿಶ್ವಾಸ ಅವರ್ಣನೀಯ. ಅವರೊಳಗೆ ಸಮ್ಮಿಳಿತಗೊಂಡ ಸೋದರತ್ವ ಭಾವನೆ ಸೌಹಾರ್ದಕ್ಕೆ ಕಾರಣ. ನಾನಾ ಪಂಗಡದವರ ಜನರು ವಿವಿಧ ಭಾಷಾ ವೈವಿಧ್ಯತೆಯೊಂದಿಗೆ ಸಮರಸದಿಂದ ಇರುವ ಈ ಸೊಬಗಿನ ತಾಣ ಐಕ್ಯತೆ ಸಾರುವ ನಿಧಿಯಾಗಿದೆ. ವಿವಿಧತೆಯಲ್ಲಿ ಏಕತೆ ಮೆರೆವ ನಮ್ಮ ದೇಶ ಜಾಗತಿಕ ವಿಸ್ಮಯವಾಗಿದೆ. ತಾಯೇ ಭಾರತಿಗೆ ಜೀವದಾರತೆಯನ್ನು ಬೆಳಗುವ ಭಾರತೀಯರು ಈ ಭವ್ಯ ಸಂಸ್ಕೃತಿಯ ಕಂಪು ಎಲ್ಲೆಡೆ ಹರಡುವಂತೆ ಮಾಡಿದ್ದಾರೆ. ಕವಿ ಡಾ. ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರ ರಚನೆಯ ಗೀತೆ ಇದು.
ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ನೂರು ನುಡಿಗಳಿಂದ ಕಂದರನ್ನು ಕರೆವ ವಾಗ್ಮಿದೆ, ಹಲವು ರೀತಿ ಹಾಡಿ ಹಾಲ ನೋಡಿ ಪೊರೆವ ಶಾರದೆ.
ನೂರು ನುಡಿಗಳಿಂದ ಕಂದರನ್ನು ಕರೆವ ವಾಗ್ಮಿದೆ, ಹಲವು ರೀತಿ ಹಾಡಿ ಹಾಲ ನೋಡಿ ಪೊರೆವ ಶಾರದೆ. ಕೈಯ ಹಿಡಿದು ಅಡಿಯ ನಿರಿಸಿ ಮುನ್ನಡೆಸುವ ದಾರಿಣಿ, ಕೈಯ ಹಿಡಿದು ಅಡಿಯ ನಿರಿಸಿ ಮುನ್ನಡೆಸುವ ದಾರಿಣಿ, ತೊದಲ ನುಡಿಸಿ ಕೇಳಿ ಹರ್ಷ ತಾಳಿ ನಲಿವ ತಾರಿಣಿ, ತಾರಿಣಿ ತಾರಿಣಿ.
ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ.
ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ,
ಮತ್ತೆ ಕರೆದು ಲಲ್ಲಿಗರೆದು ಕಣ್ಣ ನೊರೆಸಿ ಮುದ್ದಿಸಿ.
ತಪ್ಪಿದಾಗ ಮಕ್ಕಳು ರಣಚಂಡಿಯಾಗಿ ಖಂಡಿಸಿ, ಮತ್ತೆ ಕರೆದು ಲಲ್ಲೆಗರೆದು ಕಣ್ಣ ನೊರೆಸಿ ಮುದ್ದಿಸಿ, ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತಾ, ನಮ್ಮ ಸೋದರತ್ವವನ್ನು ನಮಗೆ ಮನನಗೊಳಿಸುತ್ತಾ, ಮನೆಯ ನಿಲ್ಲಿಸಮ್ಮ ತಾಯಿ ನಮ್ಮನೆಲ್ಲ ಒಲಿಸುತ್ತ, ನಮ್ಮನೆಲ್ಲ ಒಲಿಸುತ್ತ, ನಮ್ಮನೆಲ್ಲ ಒಲಿಸುತ್ತ.
ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ
ತಾಯಿ ನಿನಗೆ ಇದೋ ಜೀವದಾರತಿ.
ಹಲವು ತಾರೆಯಿಂದ ಒಂದು ಬೆಳಕ ಸೂರೆ ಮಾಡಿದವಳೇ, ಹಲವು ಧಾರೆಯಿಂದ ಒಂದು ವರ್ಷ ಗೀತೆ ಹಾಡಿದವಳೇ.
ಹಲವು ತಾರೆಯಿಂದ ಒಂದು ಬೆಳಕ ಸೂರೆ ಮಾಡಿದವಳೆ, ಹಲವು ಧಾರೆಯಿಂದ ಒಂದು ವರ್ಷ ಗೀತೆ ಹಾಡಿದವಳೆ. ತೆಕ್ಕೆ ಬಿಗಿದು ತಾಯಿ ಇಂದು ನಮ್ಮನೊಂದು ಗೂಡಿಸೆ, ತೆಕ್ಕೆ ಬಿಗಿದು ತಾಯಿ ಇಂದು ನಮ್ಮನೊಂದು ಗೂಡಿಸೆ, ಹಲವಿದ್ದರು ಒಲವೊಂದೇ ಎಂಬ ತತ್ವ ಮೂಡಿಸೆ, ಎಂಬ ತತ್ವ ಮೂಡಿಸೆ, ಎಂಬ ತತ್ವ ಮೂಡಿಸೆ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ. ಸಾವಿರದಳ ಕಮಲಿನಿ ಓ ಭಾರತಿ, ತಾಯಿ ನಿನಗೆ ಇದೋ ಜೀವದಾರತಿ, ಜೀವದಾರತಿ, ಜೀವದಾರತಿ.
ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಅಸ್ಸಾಂನಿಂದ ಗುಜರಾತಿನವರೆಗೆ ವಿವಿಧ ಸಂಸ್ಕೃತಿ, ನಾಡು ನುಡಿ ಪರಿಸರದಲ್ಲಿ ಏಕತೆಯ ಮಂತ್ರ ನಮ್ಮದು. ಒಳಗೊಳ್ಳುವಿಕೆ ನಮ್ಮ ದೊಡ್ಡ ಶಕ್ತಿ. ದೀನದಲಿತರ, ಬರಪೀಡಿತರ, ಪ್ರವಾಹ ಪೀಡಿತರ ಕಣ್ಣೀರ ಒರೆಸುವಲ್ಲಿ ನಾವೆಲ್ಲರೂ ಒಂದು. ಗಂಗೆ, ತುಂಗೆ, ಕಾವೇರಿ, ಯಮುನೆ ಮುಂತಾದ ನಮ್ಮ ಜೀವನದಿಗಳು ನಮ್ಮ ನೆಲದ ಜಲಸಿರಿಯ ದ್ಯೋತಕವಾಗಿದೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬುದ್ಧ ಹಲವಾರು ಧರ್ಮ ಸೇರಿ ಈ ಭರತ ವರ್ಷದ ಸಮಷ್ಟಿ ಸೃಷ್ಟಿಯಾಗಿದೆ. ಬನ್ನಿ, ಭರತ ವರ್ಷದ ರಥವನ್ನೆಳೆಯಲು ಕವಿ MV ಸೀತಾರಾಮಯ್ಯನವರು ಆಹ್ವಾನಿಸಿದ್ದಾರೆ.
ಹಿಂದೂ ರಾಷ್ಟ್ರ ರಥೋತ್ಸವ ಬನ್ನಿ ರಥವನೆಳೆಯುವ, ಹಿಂದೂ ರಾಷ್ಟ್ರ ರಥೋತ್ಸವ ಬನ್ನಿ ರಥವನೆಳೆಯುವ, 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 ರಥವನೆಳೆಯುವ. ಹಿಂದೂ ರಾಷ್ಟ್ರ ರಥೋತ್ಸವ ಬನ್ನಿ ರಥವನೆಳೆಯುವ.
ಹಿಂದೂ ಸಿಖ ಮುಸ್ಲಿಮರು ಒಂದುಗೂಡಿ ನಾವೆಲ್ಲರೂ ಸಾಲು ಸೊಲ್ಲು ಸೊಗ್ಗಟ್ಟಿನ ಹಗ್ಗ ಹಿಡಿದು ಹೊಸ ಹುಟ್ಟಿನ.
ಹಿಂದೂ ಸಿಖ ಮುಸ್ಲಿಮರು ಒಂದುಗೂಡಿ ನಾವೆಲ್ಲರೂ ಸಾಲು ಸೊಲ್ಲು ಸೊಗ್ಗಟ್ಟಿನ ಹಗ್ಗ ಹಿಡಿದು ಹೊಸ ಹುಟ್ಟಿನ ಭಾರತ ರಥವೆಳೆಯುವ.
ದೂರ ದೂರ ಕೆಳೆಯುವ,
ಭಾರತ ರಥವೆಳೆಯುವ, ದೂರ ದೂರ ಕೆಳೆಯುವ, ರಥವನೆಳೆಯುವ ನಾವು ರಥವನೆಳೆಯುವ, ರಥವನೆಳೆಯುವ ನಾವು ರಥವನೆಳೆಯುವ. ಹಿಂದೂ ರಾಷ್ಟ್ರ ರಥೋತ್ಸವ ಬನ್ನಿ ರಥವನೆಳೆಯುವ. ಏನು ನಮ್ಮ ರಥದ ಚೆಲುವು, ಏನು ನಮ್ಮ ರಥದ ಗೆಲುವು,
ಏನು ನಮ್ಮ ರಥದ ಚೆಲುವು, ಏನು ನಮ್ಮ ರಥದ ಗೆಲುವು.
ವೇದ ಉಪನಿಷತ್ತು ಕಾವ್ಯ ಸಕಲ ಕಲಾ ಸಾರಸತ್ವ ಸಮತೆ ದಿವ್ಯ ರಥವಿದು,
ಪುರಾಣ ಪೂರ್ತ ರಥವಿದು.
ಏನು ನಮ್ಮ ರಥದ ಚೆಲುವು, ಏನು ನಮ್ಮ ರಥದ ಗೆಲುವು, ವೇದ ಉಪನಿಷತ್ತು ಕಾವ್ಯ ಸಕಲ ಕಲಾ ಸಾರಸತ್ವ ಸಮತೆ ದಿವ್ಯ ರಥವಿದು, ಪುರಾಣ ಪೂರ್ಣ ರಥವಿದು. ರಥವನೆಳೆಯುವ ನಾವು ರಥವನೆಳೆಯುವ, ರಥವನೆಳೆಯುವ ನಾವು ರಥವನೆಳೆಯುವ. ಹಿಂದೂ ರಾಷ್ಟ್ರ ರಥೋತ್ಸವ ಬನ್ನಿ ನೆಳೆಯುವ. ಭರತ ಮಾತೆ ಅಭಿಜಾತೆ ನವೋಲ್ಲಾಸ ಸುಸ್ಮಿತೆ ಮೂರ್ತ ರಚಿತ ರಸಮಂಡಿತೆ ಸಕಲ ಸಂಪೂಜಿತೆ. ಭರತ ಮಾತೆ ಅಭಿಜಾತೆ ನವೋಲ್ಲಾಸ ಸುಸ್ಮಿತೆ ಮೂರ್ತ ರಚಿತ ರಸಮಂಡಿತೆ ಸಕಲ ಸಂಪೂಜಿತೆ.
ಭಾರತ ಕಮಲಾಸನೆ ಸಸ್ಯ ಹರಿದ್ವರ್ಣವಸನೆ
ಹಿಮತುಷಾರ ಮುಕುಟ ಭೂತೆ ವಿವಿಧ ವಿನುತೆ ಮಧುರ ಭಾಷೆ.
ಭಾರತ ಕಮಲಾಸನೆ ಸಸ್ಯ ಹರಿದ್ವರ್ಣವಸನೆ
ಹಿಮತುಷಾರ ಮುಕುಟ ಭೂತೆ ವಿವಿಧ ವಿನುತೆ ಮಧುರ ಭಾಷೆ.
ಶಾಂತಿ ಭರಿತೆ
ಅಭಯದಾತೆ ಶಾಂತಿ ಭರಿತೆ ಅಭಯದಾತೆ ವರದ ಹಸ್ತ ಶೋಭಿತೆ. ಜಯ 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 ಭಾರತ ಮಾತೆ, ಜಯ ಭಾರತ ಮಾತೆ, ಜಯ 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 ಭಾರತ ಮಾತೆ, ಭಾರತ
ಜಯ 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 ಭಾರತ ಮಾತೆ, ಜಯ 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 ಭಾರತ ಮಾತೆ, ಜಯ ಭಾರತ ಮಾತೆ,
ಭಾರತ ಮಾತೆ, ಭಾರತ ಮಾತೆ.
ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನಮೋ ಭವ್ಯ ಭಾರತಿ ದೇಶಭಕ್ತಿ ಗೀತೆಗಳನ್ನಾಧರಿಸಿದ ಕಾರ್ಯಕ್ರಮ ಕೇಳಿದ್ರಿ. ವೃಂದಗಾನದಲ್ಲಿ ಹಾಡಿದವರು ಆರ್ ರಘುವೀರ್, ಚೇತನ್ ಎಚ್ಎಸ್, ಭವಾನಿ ಹೆಗ್ಡೆ, ಪ್ರಭಾ ಜೆ ಇನಾಂದಾರ್, ಬಿಕೆ ಅನುಪಮ. ವಾದ್ಯಸಹಕಾರ ಶ್ರೀನಿವಾಸಯ್ಯ ಜಿ ಕೀಬೋರ್ಡ್, ಎಂಆರ್ ಮಂಜುಳಾ ವೀಣೆ, ಎನ್ಎಲ್ ಶಿವಶಂಕರ್ ತಬಲಾ, ವರದರಾಜ್ ಬಿಪಿ ರಿದಂಪ್ಯಾಡ್. ನಿರೂಪಣೆ ಮಧುಚೈತ್ರ, ಸಂಗೀತ ಸಂಯೋಜನೆ ಜಿ ಪುಷ್ಪಲತಾ, ನಿರ್ವಹಣೆ ಕೆಎಲ್ ರಾಜೇಶ್ವರಿ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.